ಆಯ್ತಣ್ಣ, ಬರ್ತ್ಡೇ ಎಲ್ಲ ಮುಗಿದೋಯ್ತು.
ಇದೆ ಇದೆ ಇದೆ.
ನಿನ್ನೆ
ಆ
ನಿನ್ನೆ ಒಳ ಮೀಸಲಾತಿ ಮೇಲೆ ಸಭೆ ಇತ್ತು ಸರ್. ನಿನ್ನೆ ಏನೇನಾಯಿತು, ಯಾವ ಥರ ಚರ್ಚೆ, ಏನು?
ಇಲ್ಲ, ನಾವು ವರದಿ ಬರೋದಕ್ಕೆ ಮುಂಚೆನೇ, ಡಾಕ್ ನಾಗಮೋಹನ್ ದಾಸ್ ಅವರ ವರದಿ ಬರೋದಕ್ಕೆ ಮುಂಚೆನೇ ನಾವು ಭೇಟಿ ಮಾಡಿದ್ದು. ಸಾಧಕ ಬಾಧಕಗಳನ್ನು ಚರ್ಚೆ ಮಾಡಿ ನಾವೆಲ್ಲ ಒಟ್ಟಿಗೆ ಹೋಗಬೇಕು ಅಂತೇಳಿ ಒಂದು ತೀರ್ಮಾನಕ್ಕೆ ಬಂದಿದ್ದು. ಅವತ್ತು ಸಭೆ ಆದಾಗ ವರದಿ ಬಂದ ಮೇಲೆ ಒಂದು ಸಾರಿ ಸೇರೋಣ, ಏನಾದರೂ ಬರಲಿ, ವರದಿಯಲ್ಲಿ ಏನಾದರೂ ಇರಲಿ, ಅದನ್ನು ಚರ್ಚೆ ಮಾಡೋಣ ಅಂಥೇಳಿ ಅವತ್ತೇ ನಾವು ಮಾತಾಡ್ಕೊಂಡಿದ್ದು. ಅದಕ್ಕೆ ನಿನ್ನೆ ದಿವಸ ನಾವೆಲ್ಲ ಸೇರಿದ್ದು. ಕೆಲವರು ಇನ್ನೂ ಸದನ ನಡೀತಾ ಇತ್ತು ಅಂತೇಳಿ ಕೆಲವರು ಅಲ್ಲಿ ಉಳ್ಕೊಂಡಿದ್ದರು. ಬಟ್ ಎಲ್ಲ ನಮ್ಮ ಇಂಪಾರ್ಟೆಂಟ್ ಇವರೆಲ್ಲ ಬ ಲೀಡರ್ಸ್ ಎಲ್ಲ ಬಂದಿದ್ದರು. ಅದೇ ಸೇಮ್ ಧ್ವನಿ, ಎಲ್ಲರೂ ಕೂಡ ಒಟ್ಟಾಗಿ ಹೋಗಬೇಕು, ಅದೇನೇ ಅಂಕಿಅಂಶಗಳು ಬಂದಿರಲಿ ಅದನ್ನೆಲ್ಲ ಕೂತ್ಕೊಂಡು ಮತ್ತೊಂದು ಸಾರಿ ಮಾತಾಡಿಕೊಂಡು ಏನಾದರೂ ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ದರೆ ಅದನ್ನು ಸರಿಪಡಿಸ್ಕೊಂಡು ನಾವು ಹೋಗಬೇಕು ಅಂಥೇಳಿ ನಿನ್ನೆ ಕೂಡ ತೀರ್ಮಾನ ಮಾಡಿದ್ದೇವೆ. ಈಗ ಹದಿನಾರನೇ ತಾರೀಕು ಸಭೆ ಕರೆದಿದ್ದರು, ಸ್ಪೆಷಲ್ ಕ್ಯಾಬಿನೆಟ್ಟು. ಅದನ್ನು ಮುಂದಕ್ಕೆ ಹಾಕಿ ಒಂದೆರಡು ದಿವಸ, ಯಾಕೆಂದರೆ ನಾವು ಸಹ ಇನ್ನೂ ಇಂಟರ್ನಲ್ಲಿ ಡಿಸ್ಕಷನ್ಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ನಿನ್ನೆ ಸಲಹೆ ಮಾಡಿದ್ದಾರೆ. ಇವತ್ತು ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತೀವಿ. ಒಂದು ವೇಳೆ ಅವರು ಒಪ್ಪಿದರೆ ಹದಿನಾರನೇ ತಾರೀಕು ಮುಂದಕ್ಕೆ ಹೋಗುತ್ತೆ. ಇಲ್ಲ ಕಾರಣಾಂತರದಿಂದ ಇಲ್ಲಪ್ಪ ನಾವು ಮಾಡಲೇಬೇಕು ಅಂತಂದರೆ ನಡೆಸ್ತಾರೆ.
ಸರ್, ಎಸ್ ಐ ಟಿ ಕಾರ್ಯಾಚರಣೆಯನ್ನೇನಾದರೂ ನಿಲ್ಲಿಸೋ ಪ್ರಯತ್ನ ಏನಾದ್ರು?
ನಿಲ್ಲಿಸೋದು ನಾವು ತೀರ್ಮಾನ ಮಾಡೋದಿಲ್ಲ, ಅವರು ಎಸ್ ಐ ಟಿನವರೇ ತೀರ್ಮಾನ ಮಾಡಬೇಕು. ಅವರಿಗೆ ಏನು ಮ್ಯಾಂಡೇಟ್ ಇತ್ತು ಅದು ಮ್ಯಾಂಡೇಟ್ ಮುಗಿದಿದೆ ಅಂತ ಅಂದರೆ ಅವರು ನಿಲ್ಲಿಸ್ತಾರೆ.
ಹಾಂ ಹಾಂ
ನಾವು ನಿಲ್ಲಿಸಿ ಮುಂದುವರಿಸಿ ಅಂತ ನಾವು ಇಲ್ಲಿಂದ ಡೈರೆಕ್ಷನ್ಸ್ ಕೊಡೋಕ್ಕೆ ಬರೋದಿಲ್ಲ, ಅವರೇ ತೀರ್ಮಾನ ಮಾಡ್ತಾರೆ.
ಹಾಂ
ಅನಾಮಿಕನ ವಿರುದ್ಧ ಕ್ರಮ ಆಗಲಿ ಅಂತೇಳಿ, ಯಾಕಂದ್ರೆ ಸಾಕ್ಷಿ ಸಿಕ್ಕಿಲ್ಲ, ಈಗ ಅನಾಮಿಕ ವಿರುದ್ಧ ಕ್ರಮ ಆಗಲಿ, ಅದು ಹಿಂದಿಡಿದ ಷಡ್ಯಂತ್ರ ವಿರುದ್ಧ ಕ್ರಮ ಆಗಲಿ ಅಂತೇಳಿ ಆಗ್ರಹಿಸ್ತಾ ಇದೆ ಸರ್ ಪ್ರತಿಪಕ್ಷ.
ಇಲ್ಲ, ಅದನ್ನು ಅವರೇ ಡಿಸೈಡ್ ಮಾಡ್ತಾರೆ.
ಹ್ಮ್
ಯಾಕೆಂದರೆ ಅವರು ಕಾನೂನು ಚೌಕಟ್ಟಿನಲ್ಲಿ ಕೆಲಸ ಮಾಡಬೇಕು.
ಹೌದು
ಈಗ ಅವರು ಯಾರಾದರೂ ಸಾಕ್ಷಿ ಹೇಳುವಂಥವ್ರು ಅಥವಾ ಈ ರೀತಿ ಆಪಾದನೆಗಳನ್ನು ಮಾಡುವಂಥವ್ರು ಅದನ್ನು ಪ್ರೂವ್ ಮಾಡೋಕ್ಕಾಗದೇ ಇದ್ದರೆ ಈಗ ಹೊಸದಾಗಿ ಬಿ ಎನ್ ಎಸ್ ಎಸ್ನಲ್ಲಿ ಕಾ ಪ್ರೊವಿಷನ್ ಮಾಡಿದ್ದಾರೆ, ಅಂಥವ್ರ ಮೇಲೆ ಕ್ರಮ ತಗೋಬೇಕು ಅಂತ. ಅದೆಲ್ಲ ಅವರೇ ತೀರ್ಮಾನ ಮಾಡಬೇಕು, ಎಸ್ ಐ ಟಿನವರೇ ಮಾಡ್ತಾರೆ.
ಸರ್, ಬ್ರೈನ್ ಮಾರ್ಫಿಂಗಿಗೆ ಪರ್ಮಿಷನ್ ಏನೋ ತೊಗೊಂಡ್ರೆ ಸರ್ ನಿನ್ನೆ ನಿಮ್ಮ ಹತ್ರ?
ಸರ್.
ಇಲ್ಲ.
ಇಲ್ಲ ಇಲ್ಲ, ಆ ಥರದ್ದೇನು ಅದರ ಅಗತ್ಯತೆ ಅವರು ಡಿಸೈಡ್ ಮಾಡ್ಕೊಳ್ತಾರೆ.
ಆ ಥರ ಇಂಟ್ರೀಮ್ ರಿಪೋರ್ಟ್
ಅದು ಒಂದು ವೇಳೆ ಅಗತ್ಯತೆ ಇದ್ದರೆ ಅವರು ಅದನ್ನು ಅವರೇ ಮಾಡ್ಕೊಳ್ತಾರೆ.
ಸರ್, ಈ ಮಧ್ಯಂತರ ವರದಿ ಕೊಡಲಿಕ್ಕೆ ಒತ್ತಾಯ ಮಾಡ್ತಿದ್ರು ವಿರೋಧ ಪಕ್ಷ.
ನೀವು ಸಭೆ ಮಾಡಿದ್ರೆ ಸಿ ಎಂ ಜೊತೆ
ಅಲ್ಲ, ಅವರು ಮಾಡ್ತಾರೆ. ನಾನು ಕೂಡ ಅವರಿಗೆ ತಿಳಿಸಿದ್ದೇನೆ, ಈ ರೀತಿ ಎಲ್ಲ ಒತ್ತಡಗಳು ಬರ್ತಾ ಇದೆ ಅಂಥೇಳಿ. ಅವರು ಒತ್ತಡಗಳಿಗೆ ಮಣಿಯೋಕ್ಕಾಗೋದಿಲ್ಲಲ್ಲ. ಇಂಥ ಇಂಥ ಕೇಸಸ್ಸಲ್ಲಿ ಯಾರು ಒತ್ತಡಕ್ಕೆ ಮಣಿದ್ರೆ ಅದು ಕೇಸ್ ಸರಿ ಹೋಗೋದೇ ಇಲ್ಲ.
ಹ್ಮ್.
ಅದನ್ನು ಅವರು ಮಾಡಿ ಇಂಟ್ರೀಮು ರಿಪೋರ್ಟ್ ಆಗಲಿ ಅಥವಾ ಅವ್ರು ಅವರೇ ಡಿಸೈಡ್ ಮಾಡ್ತಾರೆ. ಇಂಟ್ರೀಮ್ ರಿಪೋರ್ಟ್ ಕೊಡಬೇಕು ಅಂತ ಅವ್ರಿಗೆ ಅನಿಸಿದರೆ ಕೊಡ್ತಾರೆ.
ಸರ್, ಬಿ ಜೆ ಪಿಯವರು ಸೋನಿಯಾ ಗಾಂಧಿ ಭಾರತದ ಪ್ರಜೆಯಾಗುವುದಕ್ಕಿಂತ ಮುಂಚೆನೇ ವೋಟರ್ I ಡಿಯನ್ನು ಹೊಂದಿದ್ದಾರೆ ಅಂತೇಳಿ ಒಂದು ಆರೋಪವನ್ನು ಮಾಡಿರುವಂಥದ್ದು.
ಆರೋಪ, ಹೊಸ ಆರೋಪ ಇದೆ ಈಗ.
ಅದನ್ನು ನಮ್ಮ ಎ ಐ ಸಿ ಸಿನವರು ವೆರಿಫೈ ಮಾಡ್ತಾರೆ. ಎ I C ಸಿನವರು ಅದಕ್ಕೆ ಪ್ರತ್ಯುತ್ತರ ಕೊಡ್ತಾರೆ ಸರಿಯಾಗಿ.
Okay sir, thank you sir.
Permission.